ಈ ಒಂದು ಘಟನೆಗೆ ಆ, ನಾನು ಪೊಲೀಸ್ ಇಲಾಖೆ ವತಿಯಿಂದ ಆ ಒಂದು ಮಗು ಈ ಒಂದು ಘಟನೆಯಲ್ಲಿ ತೀರಿ ಹೋಗಿದ್ದಕ್ಕೆ ವಿಷಾದ ಕೋರುತ್ತಾ, ಏನು ನಮ್ಮ ಸಿಬ್ಬಂದಿಯವರು ಮೂರು ಜನ ಆ ಒಂದು ಸ್ಥಳದಲ್ಲಿ ವೆಹಿಕಲ್ಗಳನ್ನು ಚೆಕ್ ಮಾಡ್ತಾಯಿದ್ರು. ಆ ಮೂರು ಜನ ಎ ಎಸ್ ಐಗಳು ಅವರು ಸರಿಯಾದ ಸುರಕ್ಷತಾ ನಿಯಮಗಳನ್ನು ಪಾಲಿಸದೆ ಈ ವಾಹನಗಳನ್ನು ತಪಾಸಣೆ ಮಾಡ್ತಾ ಇರುವುದು ಮೇಲ್ನೋಟಕ್ಕೆ ಕಂಡು ಬಂದಿದ್ದರಿಂದ ಮೂರು ಜನ ಎ ಎಸ್ ಐಗಳಾದ A S I Jayaram, A S I Nagaraja ಮತ್ತು ಎ ಎಸ್ ಐ ಗುರುದೇವ್, ಈ ಮೂರು ಜನ ಸಿಬ್ಬಂದಿಯವರನ್ನು ನಾನು ಆ, ತಕ್ಷಣದಿಂದ ಜಾರಿಗೆ ಬರುವಂತೆ ಅಮಾನತುಪಡಿಸಿದ್ದೀವಿ ಮತ್ತು ಅವರ ಮೇಲೆ ಇನ್ನೂ ಹೆಚ್ಚಿನ ಒಂದು ಆ, ವಿಚಾರಣೆಯನ್ನು ನಾವು ಕೈಗೊಳ್ತೀವಿ. ಮತ್ತು ಏನು ಈ ಘಟನೆ ಆದ ನಂತರ ಮಗುವಿನ ಪೋಷಕರು ಮತ್ತು ಸೇರಿದಂತೆ ಹಲವಾರು ಜನ ಸ್ಥಳದಲ್ಲಿ ಸೇರಿಕೊಂಡು ಈ ಒಂದು ಮಿಮ್ಸ್ ಮುಂದುಗಡೆನ ಒಂದು ಮುಖ್ಯ ರಸ್ತೆಯಲ್ಲಿ ಮಗುವಿನ ಶವವನ್ನು ಇಟ್ಟುಕೊಂಡು ಹಲವಾರು ಆ, ಬೇಡಿಕೆಯನ್ನಿಟ್ಟು ಪ- ಪ್ರತಿಭಟನೆ ಮಾಡ್ತಾಯಿದ್ರು. ಅವು ಎಲ್ಲರ ಜೊತೆ ನಾವು ಮಾತಾಡಿದ್ದೀವಿ. ಅವ್ರದ್ದು ಮುಖ್ಯ ಬೇಡಿಕೆ ಏನಾಗಿತ್ತು ಅಂತಂದರೆ, ಯಾರು ಸಿಬ್ಬಂದಿಗಳು ತಪ್ಪಿತಸ್ಥ ಇದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು ಮತ್ತು ಆ, ಸರ್ಕಾರದಿಂದ ಮಗುವಿಗೆ ಸಾಧ್ಯವಾದಷ್ಟು ಆ, ಸಹಾಯಧನ ಕೊಡಬೇಕಂತ ಹೇಳಿದ್ದಾರೆ. ಇದ್ರ ಬಗ್ಗೆ ನಾನು ಸ್ಥಳೀಯ ಜನಪ್ರತಿನಿಧಿಯವರ ಜೊತೆ ಮಾತನಾಡಿ ಅವರು ಸಹಿತ ಸರ್ಕಾರದಿಂದ ಸೂಕ್ತ ಪರಿಹಾರವನ್ನು ಒದಗಿಸುವ ಬಗ್ಗೆ ಆ, ತಿಳಿಸಿರುತ್ತಾರೆ. ಮತ್ತು ಈ ಇನ್ನು ಮುಂದೆ ಸಹಿತ ಈ ರೀತಿ ಘಟನೆಗಳಾಗದಂತೆ ನಾವು ಸಹಿತ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ಆ, ಸೂಕ್ತ ನಿರ್ದೇಶನಗಳನ್ನು ಕೊಡ್ತೀನಿ. ಮುಂದಿನ ದಿನಗಳಲ್ಲಿ ಈ ರೀತಿ ಘಟನೆ ಆಗದಂತೆ ಸೂಕ್ತ ಗಮನವನ್ನು ನಮ್ಮ ಇಲಾಖೆಯಿಂದ ಹರಿಸ್ತೀವಿ.
ಹೋಗಿ ನಿಂತ್ಕೊಂಡಾರಲ್ಲ, ಆ ಕಡೆ ಈ ಕಡೆ ಓಡಾಗುದ ಸರ್, ಅಲ್ಲಿ ಓಡಾಗುದ ಸರ್, ಆ ಕಡೆ ಈ ಕಡೆ ಆದ್ಮೇಲೆ ಅವ್ರ ಮಕ್ಕಳೆಲ್ಲ ಹಂಗೆ ಹೋಗ್ಬಿಟ್ಟೋಗ್ತಾರ.
ರಿತಿಕ್ಷ ಸರ್, ರಿತಿಕ್ಷ.
ಇನ್ನು ಅರ್ಧ ಗಂಟೆ
ರಿತಿಕ್ಷ ಸರ್, ರಿತಿಕ್ಷ.
ಇನ್ನು ಅರ್ಧ ಗಂಟೆ ಬಿಟ್ಕೊಂಡು ಹೋದವ ನೀನು ಕರ್ಕೊಂಡು ಮಲವ.
ನಾನು ಮಗನ ಬಂದಲ್ಲ ಮಗ ನೋಡು.
ಸರ್, ನಿಮ್ಮ ಪೊಲೀಸರು ಸರ್ ಗಾಡಿ ಅಡ್ಡ ಹಾಕಿ ನಿಲ್ಸಿ ಟೆಂಪೋ ಮುಂದೆ ಹತ್ತೈತೆ ಸರ್. ನಮ್ಗೆ ನಿಯರ್ ಇಲ್ವಾ ಸರ್? ಸ್ವರ್ಣಸೌಧದ ಅಡ್ಡ ಆಗ್ತಾ ಸರ್.
ಏನಾಯ್ತು ಸರ್?
ಸರ್, ಗಾಡಿದಾಗ ಬರ್ತಾ ಇದ್ದೋ, ಪೊಲೀಸವ್ರು ಅಡ್ಡ ಹಾಕಿದ್ರು.
ಹಾಂ ಹಾಂ
ಪೊಲೀಸರು ಅಡ್ಡ ಹಾಕಿ ನಿಲ್ಲಿಸ್ದೆ. ಯಾಕೆ ಯಾಕೆ ಸರ್ ಅಂತಂದೆ. ನಿಲ್ಸಪ್ಪ ಅಂತಂದು ನಿಲ್ಲಿಸ್ದೆ.
ಹ್ಞೂ
ಸರ್, ಆಸ್ಪತ್ರೆಗೆ ಪಾಪಕ್ಕೆ ಹುಷಾರಿಲ್ಲ ಅಂತಂದೆ.
ಹಾಂ
ಆಯ್ತು ಆಯ್ತು ಹೋಗಪ್ಪ ಅಂತಂದರು.
ಹಾಂ
ತಿರ್ಗಿ ಇನ್ನೊಬ್ರು ಯಾರೋ ಬಂದು, ಇನ್ನೊಬ್ರು ಪೊಲೀಸವ್ರು ಬಂದು ಅಡ್ಡ ಹಾಕಿದ್ರು.
ಹಾಂ
ಆಗ ಸರ್ ಸರ್ ಅರ್ಜೆಂಟ್ ಹೋಗ್ಬೇಕು ಅಂತಂದೆ. ಹಂಗೂ ಬಿಡಲಿಲ್ಲ ಅವರು.
ಹಾಂ
ಆಗ ಗಾಡಿ ಏನು ಮಾಡಿದ್ರು, ಮುಂದೆ ಗಾಡಿ ಇದು ಓಡಿಸ್ತೆ.
ಹಾಂ
ಗಾಡಿ ಒಂದು ಸ್ವಲ್ಪ ಹಿಂಗೆ ಸ್ಕಿಡ್ ಆದಂಗೆ ಆಯಿತು. ಹಿಂಗೆ ರೈಟ್ ಸೈಡ್ ಗಾಡಿ ಬೀಳ್ತು.
ಹಾಂ
ಟೆಂಪೋ ಆ ಕಡೆ ಟೆಂಪೋ ಲೆಫ್ಟ್ ಸೈಡಲ್ಲಿ ಹೋಗ್ತಾಯಿತ್ತು.
ಹಾಂ ಹಾಂ
ಟೆಂಪೋನ ಇಂಚರ್ ಕರ್ಸಿದ್ರು ಅವರು. ಟೆಂಪೋ ಇಂಚರ್ ಬಂದ ಅದು ಪಾಪು ತಲೆ ಮೇಲೆ ಹತ್ಬಿಡ್ತು ಸರ್ ಅದು ಟೆಂಪೋ.
ಹಾಂ ಪಾಪಗೆ ಏನಾಗ್ಬೇಕು ನೀವು?
ಪಾಪುಗೆ ದೊಡ್ಡಪ್ಪ ದೊಡ್ಡಪ್ಪ ನಾವು ಕರ್ಕೊಬರ್ತದೆ ಮೊದಲು ನಾಯಿ ಕಚ್ಬಿಟ್ಟಿತ್ತು ಪಾಪುಗೆ.
ದೊಡ್ಡಪ್ಪ. ನೀವು ಕರ್ಕೊಂಬರ್ತಿದ್ರಾ? ಹಾಂ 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 ಯಾವತ್ತು ಕಚ್ಚಿದ್ ನಾಯಿ?
ಇಂಗ್ಲೀಷನ್ಗೆ ಅಂತ ಕರ್ಕೊಬರ್ತಾ ಇದೆ ಇಲ್ಲಿಗೆ. ಇವಾಗ ಮಧ್ಯಾಹ್ನದಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಕಚ್ಚಿತ್ತು.
ಮಧ್ಯಾಹ್ನ ಬೆಳಿಗ್ಗೆ ಕಚ್ಚಿದ್ದ? ಹಾಂ ಹಾಂ
ಅಲ್ಲಿ ಮದ್ದು ಮದ್ರ ಮದ್ರ ತೋರಿಸ್ಬಿಟ್ಟು ಮದ್ರಿಂದ ಇಲ್ಲಿ ಕರ್ಕೊಬರ್ತಾ ಇದ್ದೋ.
ಗೊರವನಹಳ್ಳಿಯಿಂದ ಬರ್ತಾ ಇದ್ರಿ ಒಟ್ನಲ್ಲಿ.
ಗೊರವನಹಳ್ಳಿ ಮದ್ದರಿಂದ ಬರ್ತಾಯಿದ್ದು.
ಒಟ್ನಲ್ಲಿ ಪೊಲೀಸರು ಹಿಡೀಲಿಲ್ಲ ಅಂದಿದ್ರೆ ಇದಾಗ್ತಿರ್ಲಿ.
ಪೊಲೀಸರು ಹಿಡಿಲಿಲ್ಲ ಅಂದರೆ ಪಾಪಗೆ ಏನೋ ಆಗ್ತಿರಲಿಲ್ಲ. ನಮ್ಮ ಪಾಡಿಗೆ ನಾವು ಹೋಗುವು, ನಮಗೇನೋ ಆಯ್ತಿರಲಿಲ್ಲ.
ಹಾಂ
ಪೊಲೀಸರು ಅಲ್ಲಿ ಬಂದು ಅವ್ರ ಅಡ್ಡ ಹೊಡೆದ್ರು, ಎರಡನೇ ಸಲ ಕೈ ಅಡ್ಡ ಹೊಡೆದ್ರು. ಆಗ ಒಬ್ಬರು ಒಬ್ರು ಕೈಯೇ ಹಿಂಗೆ ಹಿಡಿದು ಎಳೆದ್ರು.
ಹಾಂ ಹಾಂ
ಅವ್ರು ಯಾರು ಅಂತ ಸರಿಯಾಗಿ ಅಬ್ಸರ್ವ್ ಮಾಡೋಕ್ಕಾಗಿಲ್ಲ.
ಹಾಂ
ಆದ್ರಿಂದ ಕೈ ಹಿಂಗೆ ಎಳ್ದಲ್ಲ ಗಾಡಿ ಅದು ಕಾಲು ಸಿಗ್ ಮುಂದಕ್ಕೆ ಮುಡಿದೆ, ಕಾಲು ಸಿಗ್ ನಾವು ಮುಂದಕ್ಕೆ ಬಿದ್ದೋದು.
ಹಾಂ
ಪಾಪ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಬಿದ್ದೋಯ್ತು, ಟೆಂಪೋ ತಲೆ ಮೇಲೆ ಹತ್ಬಿಡ್ತು
ಹಾಂ ಹಾಂ ಏನಾಗಬೇಕು ಅಂತೀರಿ ಸರ್ ಈಗ?
ಸರ್. ಏನಾಗಬೇಕು ಪಾಪಕ್ಕೆ? ಪೊಲೀಸ್ ಅಂತ ಪೊಲೀಸ್ನವ್ರು, ಭ್ರಷ್ಟ ಪೊಲೀಸ್ನವ್ರಿಗೆ ಏನಾರ ಬುದ್ಧಿ ಕಲಿಸ್ಬೇಕು ಸರ್ ಏನಾರ.
ಹಾಂ ಹಾಂ.
ಈಗ ನಮ್ಮ ಈಗ ನಾವು ನಾವು ಏನಾರ ಆಕ್ಸಿಡೆಂಟ್ ನಮಗೂ ಹಂಗೆ ಆಗಿದ್ರೆ ಯಾರು.